बोलो भारत माता की जय, बोलो भारत माता की।
ಇವತ್ತು ಡಯಾಲಿಸಿಸ್ ಮಾಡಿಸ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಆಗಿದೆ. ಒಂದು ಚಿಕ್ಕ ಮಗು ಕೂಡ ಅವನನ್ನು ನೋಡಿ ಹೊಟ್ಟೆ ಉರಿಯಿತು ನಮಗೆ. ಅವರಿಗೆ ಕೂಡ ನಾವು ಒಂದೊಂದು ಸಾರಿ ಇಲ್ಲಿ ಆಗಲ್ಲ ಅಥವಾ ಇಲ್ಲಿ ಪೇಷಂಟ್ಗಳು ಜಾಸ್ತಿ ಮೊದಲೇ.
ದೇಶಾದ್ಯಂತ ಇವತ್ತು ಆಗಸ್ಟ್ 15 ತಾರೀಕು ನಾವು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಇವತ್ತು
ಹರ್ ಘರ್ ತಿರಂಗ ಕಾರ್ಯಕ್ರಮಕ್ಕೆ ಕೆಆರ್ಪುರ ಕ್ಷೇತ್ರದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಶಾಸಕ ಬೈರತಿ ಬಸವರಾಜ್, ಕ್ಷೇತ್ರ ಅಧ್ಯಕ್ಷ ಮುನೇಗೌಡ ಹಾಗೂ ಎಂಎಲ್ಡಿಸಿ ಮುನಿರಾಜು ಅವರ ಮನೆಗಳ ಮೇಲೆ ತ್ರಿವರ್ಣ ಧ್ವಜ ಕಟ್ಟುವ ಮೂಲಕ ಚಾಲನೆ ನೀಡಿದರು. ಕೆಆರ್ಪುರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ, ಅಲ್ಲಿರುವ ಡಾಕ್ಟರ್ಗಳು ಹಾಗೂ ಸಿಬ್ಬಂದಿ ವಿರುದ್ಧ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಸಚಿವರು ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಕೋರ್ಟ್ ಸುರೇಂದ್ರ.
ಯಾಕೆ ಅದು ಬರ್ಬೇಡಿ ನೀವು. ನಾಳೆಯಿಂದ ಇಲ್ಲೇ ಜನ ಜಾಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಓವರ್ ಮಾಡ್ಕೊಂಡು ನೀವು ರಜೆ ಎಲ್ಲ ಕೊಟ್ಬಿಟ್ಟು ಮನೆಗೆ ಹೋದ್ರ ನಿಮ್ಗೇನೇ ಕೊಟ್ಟಿದ್ದೀನಿ ನಾಳೆಯಿಂದ ನಾನು ಹೇಳಿದ್ದೀನಿ.
ಓವರ್ ಹಾಕಿರೋದು ಯಾರು? ಪರ್ಮಿಷನ್ ಯಾರು? District health officer
ನೋಡ್ರಿ, ಡಿಸ್ಟ್ರಿಕ್ಟ್ ಹೆಲ್ತ್ officer ನಾನು ಮಾತಾಡ್ತೀನಿ. ಅದು ಯಾವ್ದು ಓವರ್ಡಿನ ಕ್ಯಾನ್ಸಲ್ ಮಾಡೋದು ಇಮಿಡಿಯೇಟ್ಲಿ. ನಾಳೆಯಿಂದ ಹೋಗ್ಬಾರ್ದು, ಇಲ್ಲೇ
doctor Priyalatha, Premalatha, Priyalatha, Priyalatha ಏನವರು?
Chief medical officer, casualty.
ಮತ್ತೆ ಕ್ಯಾಶುಯಾಲಿಟಿ ಅವರೇ ಇದ್ದಾರೆ, ಶೋಭಾ ಶ್ರೀನಿವಾಸ್ ಇದ್ದಾರೆ.
ಬೊಮ್ಮಸಂದ್ರ ಅಲ್ಲಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ.
ಒಂದು ಮೆಷಿನ್ ಎಷ್ಟು ಮಾಡುತ್ತಪ್ಪ? ಎಷ್ಟು ಎಷ್ಟು?
ಒಂದಕ್ಕಿಂತ ಹೋಗ್ತಾರೆ, ಒನ್ ಅವರ್ ಆದ್ಮೇಲೆ ಬರ್ತಾರೆ. ಇವಾಗ ನೀವು ಬಂದಿರೋದಕ್ಕೆ ಇಲ್ಲಿ ಇಬ್ರು ಬಂದು ಕುಂತವ್ರು ಇಲ್ಲಿ.
ಇಲ್ಲಿ 2 ಗಂಟೆ ಕ್ಯೂ, ಅಲ್ಲಿ 2 ಗಂಟೆ ಕ್ಯೂ ನಿಂತಿದ್ದಾರೆ.
ಬಂದಾಗಿಂದ ಬಿಸಿಲಲ್ಲಿಂದ ನಿಂತ್ಕೊಂಡು ಇಲ್ಲಿ ಗಂಟೆ ಕಾಯ್ದಿದ್ದೀವಿ.
ಕ್ಯೂ ನಿಂತಿದ್ದಾರೆ.
ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆರವರು ಪ್ರತಿಕ್ರಿಯೆ ನೀಡಿದರು.
ಬೇರೆ ಬೇರೆ ಸಮಸ್ಯೆಗಳ ಕಾರಣಕ್ಕೆ ಕ್ಯೂ ನಿಂತಿದ್ದಾರೆ. ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಹಲವಾರು ಸಮಸ್ಯೆಗಳನ್ನ ಜನ ಎದುರಿಸ್ತಿದ್ದಾರೆ. ಈ ವರ್ಷ ಮಳೆ ಜಾಸ್ತಿ ಆಗಿದೆ, ನೀರು ನಿಲ್ತಾ ಇದೆ, ಸೊಳ್ಳೆಗಳ ಕಾಟ ಜಾಸ್ತಿ ಇದೆ. ಇದಕ್ಕಾಗಿ ಸಾಂಕ್ರಾಮಿಕ ರೋಗಗಳು ಕೂಡ ತುಂಬಾ ಜಾಸ್ತಿಯಾಗಿ ಬರ್ತಾ ಇದ್ದಾವೆ. ಆದರೆ ಸರ್ಕಾರ ಆಸ್ಪತ್ರೆಗಳ ಕಡೆಗೆ ವಿಶೇಷ ಗಮನ ಕೊಡಬೇಕಾಗಿತ್ತು. ಎಷ್ಟಿಲ್ಲಿ ಡಾಕ್ಟರ್ಸ್ ಇರಬೇಕು, ಎಷ್ಟು ಸ್ಟಾಫ್ ಇರಬೇಕು, ಎಷ್ಟು ನರ್ಸಸ್ ಇರಬೇಕು, ಮೂಲಭೂತ ಸೌಕರ್ಯಕ್ಕೆ ಏನು ಮಾಡಬೇಕು, ಮೆಡಿಸಿನ್ಗೆ ಔಷಧಿಗಳಿಗೆ ಏನು ಮಾಡಬೇಕು, ಇದು ಯಾವ ಗಮನವನ್ನು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಪರಸ್ಪರ ದೂಷಣೆ, ಪರಸ್ಪರ ಬಡದಾಟ, ಕುರ್ಚಿಗಾಗಿ ಬಡದಾಟ, ಇದು ಮಾತ್ರ ಕರ್ನಾಟಕದಲ್ಲಿ ನಡೀತಾ ಇದೆ. ಇರುವ ಡಾಕ್ಟರ್ಸು 24 ಅವರ್ಸ್ ಕೆಲಸ ಮಾಡ್ತಾರೆ, ಕಷ್ಟಪಡ್ತಾರೆ, ಮತ್ತೆ ಅವರೇ ನಮ್ಮ ಹತ್ರ ಬೈಸ್ಕೊಂತಾರೆ. ಆದರೆ ಆ ಡಾಕ್ಟರ್ಸಿಗೆ ಇನ್ನಷ್ಟು ಬಲ ಕೊಡೋದಕ್ಕೆ, ಅವರಿಗೆ ಮಾನಸಿಕ ಬಲ ಮತ್ತು ಅವರಿಗೆ ಸ್ಟಾಫಿನ ಮೂಲಕ ಬಲ ಕೊಡೋದಕ್ಕೆ ಇವತ್ತು ಸರ್ಕಾರಗಳು ಏನೂ ಮಾಡ್ತಾ ಇಲ್ಲ. ಇವತ್ತು ಆರೋಗ್ಯ ಸಚಿವರು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಯಾವುದೇ ಉಸ್ತುವಾರಿ ಸಚಿವರು ಬಂದು ಗಮನವನ್ನು ಕೊಡ್ತಾ ಇಲ್ಲ. ಎಷ್ಟು ಡೆಂಗ್ಯೂ ಪ್ರಕರಣ ಬಂದಿದೆ, ಅವ್ರಿಗೆ ಏನು ಔಷಧಿ ಕೊಡ್ತಾ ಇದೀವಿ, ಪ್ಲೇಟ್ಲೆಟ್ಸ್ ಇದೆಯೋ ಇಲ್ಲೋ, ಅವ್ರಿಗೆ ಬೇಕಾದಂಥ ಆಂಟಿಬಯೋಟಿಕ್ ಇದೆಯೋ ಇಲ್ಲೋ, ರೆಫರಲ್ಗಳೇ ಜಾಸ್ತಿ ಆಗ್ತಾ ಇದ್ದಾವೆ. ಯಾಕಂದರೆ ಔಷಧಿ ಇಲ್ಲಿ ಸಿಕ್ಕಿಲ್ಲ ಅಂದರೆ ಬೇರೆ ಕಡೆ ಪ್ರೈವೇಟಲ್ಲಿ ತಗೊಳ್ಳೇಬೇಕು. ಯಾಕಂದರೆ ಪೇಷಂಟನ್ನು ಉಳಿಸ್ಬೇಕಂದ್ರೆ ಆ ಪೇಷಂಟ್ನ ಪಾರ್ಟಿಯವರ ಔಷಧಿಯನ್ನು ಹೊರಗಡೆಯಿಂದ ಕೊಂಡ್ಕೋಬೇಕು. ಇಂಥ ಬಡವರನ್ನ
ಆಸ್ಪತ್ರೆ ಕುರಿತು ಶಾಸಕರಾದ ಬೈರತಿ ಬಸವರಾಜ್ ಪ್ರತಿಕ್ರಿಯೆ ನೀಡಿದರು.
ಆ ಕೋವಿಡ್ ಸಂದರ್ಭದಲ್ಲಿ ವಿಶೇಷವಾಗಿ ಕೇಂದ್ರ ಸರ್ಕಾರ ಹೆಚ್ಚು ಅನುದಾನವನ್ನು ಕೊಟ್ಟಿದೆ. ಈಗ ನಾನು ಮೊನ್ನೆ ಕೂಡ ಆರೋಗ್ಯ ಸಚಿವರನ್ನು ಮನವಿ ಮಾಡಿದೆ. ಇಲ್ಲಿನ ಅವ್ಯವಸ್ಥೆ ಬಗ್ಗೆ ಕೂಡ ನಾನು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಈಗ ಕೂಡ ಕೆಲವೇ ನಿಮಿಷಗಳಲ್ಲಿ ನಾನು ಆರೋಗ್ಯ ಆಯುಕ್ತರ ಹತ್ರ ಕೂಡ ನಾನು ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇನೆ. ಅದನ್ನು ಫೋನ್ ಮುಖೇನ ಡಾಕ್ಟ್ರು ಕೂಡ ಕೊಟ್ಟು ಅವ್ರ ಹತ್ರ ಕೂಡ ವಿಷಯ ತಿಳ್ಕೊಂಡಿದ್ದೇನೆ. ಯಾಕಂದರೆ ಇಲ್ಲಿ ಇದು ಸರ್ಕಾರಿ ಒಂದು ಆಸ್ಪತ್ರೆ ಇಲ್ಲಿರ್ತಕ್ಕಂಥ ಮಧ್ಯಭಾಗದಲ್ಲಿರ್ತಕ್ಕಂಥದ್ದು KR ಪುರಮಲ್ಲಿ. ಈಗ ಹೊಸಕೋಟೆ ಅಥವಾ ಈ ಭಾಗ ಮಹದೇವಪುರ ನಾಲ್ಕೈದು ವಿಧಾನಸಭಾ ಕ್ಷೇತ್ರಗಳಿಂದ ಕೂಡ ಜನ, CV Ramanagara, ಎಲ್ಲ ಬೊಮ್ಮನಹಳ್ಳಿ, ಈ ಕಡೆ ಎಲ್ಲೆಲ್ಲಿ ಬೇರೆ ಬೇರೆ ಭಾಗಗಳಿಂದ ಜನ ಇಲ್ಲಿ ಬರ್ತಾರೆ. ಹಾಗಾಗಿ ಇದಕ್ಕೆ ಹೆಚ್ಚು ಒತ್ತು ಕೊಡೋಂಥ ಕೆಲಸ ಆಗಬೇಕು ಸರ್ಕಾರ. ನಾನು ಆರೋಗ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ, ಆರೋಗ್ಯ ಇಲಾಖೆಯ ಆಯುಕ್ತರಿಗೂ ಕೂಡ ಮನವಿ ಮಾಡ್ತೇನೆ. ದಯಮಾಡಿ ಈ ಒಂದು ಆಸ್ಪತ್ರೆಗೆ ತಾವು ಹೆಚ್ಚು ಒತ್ತನ್ನು ಕೊಟ್ಟು ಇಲ್ಲಿರ್ತಕ್ಕಂಥ ಏನು ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಬೇಕಾದಂಥ ಡಾಕ್ಟರ್ಸ್ನ ತಾವು ಕೂಡಲೇ ಹಾಕ್ಬೇಕಂತೇಳಿ ಆಗ್ರಹವನ್ನು ಮಾಡ್ತೇನೆ.